ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ನಮ್ಮ ಬೇಡಿಕೆ ಈ ಕೂಡಲೇ ಈಡೇರಿಸಬೇಕು. ಒಂದು, ನಮ್ಮ ಬೇಡಿಕೆ ಈ ಕೂಡಲೇ ವಯೋಮಿತಿ ಹೆಚ್ಚಿಸಿ ನೇಮಕಾತಿ ಪ್ರಾರಂಭಿಸಿ ಅಂತೇಳಿ. ಇವಾಗ ನೀವು ಮಾಧ್ಯಮದ ಮುಖಾಂತರ ಬಂದು ನೀವು ಮಾಧ್ಯಮದ ಮುಖಾಂತರ ನಮಗೆ ತಿಳಿಸಿಲ್ಲ ಅಂತ ಅಂದ್ರೆ ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಸಲ್ಲ. ನಮ್ಮ ಹೋರಾಟ ನಿಲ್ಸ್ಬೇಕು ಅಂತಂದ್ರೆ ನಮ್ಮ ಬೇಡಿಕೆ ಈಡೇರ್ಬೇಕು. ನಮ್ಮ ಹೋರಾಟ ಶಾಂತಿಯುತವಾಗಿ ಮಾಡ್ತಾ ಇದೀವಿ. ಈ ಶಾಂತಿಯುತ ಹೋರಾಟಕ್ಕೆ ನೀವು ತಲೆಬಾಗಿ ನಮ್ಮ ಬೇಡಿಕೆನ ಈಡೇರಿಸಿ ಅಂತ ಮನವಿ ಮಾಡ್ಕೊಂತೀನಿ. ರಾಜ್ಯದ ಸಾವಿರಾರು ವಿದ್ಯಾರ್ಥಿಗಳು ಇವತ್ತು ರೋಡಿಗೆ ಬರೋಕ್ಕೆ ಕಾರಣ ನೀವೇ. ನೀವು ಇವತ್ತು ಒಂದು ಮಾತು, ಒಂದು ಲಕ್ಷ ಜನ ಅಲ್ಲ, ಕರ್ನಾಟಕದಲ್ಲಿ ಇಪ್ಪತ್ತಲ್ಲ ಐವತ್ತು ಲಕ್ಷ ಜನ ಬೇಕಾದ್ರೂ ಬರ್ ಕರ್ಸ್ತೀವಿ ನಾವು. ಐವತ್ತು ಲಕ್ಷ ಜನ ಬೇಕಾದ್ರೂ ನಾವು ಕರ್ಸಿ ಹೋರಾಟ ಮಾಡ್ತೀವಿ. ಯಾಕೆಂತಂದ್ರೆ ರಾಜ್ಯದಲ್ಲಿ ಸುಮಾರು ಇಪ್ಪತ್ತು ಲಕ್ಷ ಜನ ವಿದ್ಯಾರ್ಥಿಗಳು ಇವತ್ತು ಹಗಲು ರಾತ್ರಿ ಕಷ್ಟಪಟ್ಟು ಓದ್ತಾ ಇದ್ದಾರೆ. ಅವರಿಗೆ ನ್ಯಾಯ ಕೊಡ್ಸೋದ್ರಲ್ಲಿ ನೀವು ಇವತ್ತೇನಾದ್ರೂ ನಿರ್ಧಾರ ತಗೊಂಡಿಲ್ಲ ಅಂತಂದ್ರೆ ವಯೋಮಿತಿ ಕೇಳ್ತಾ ಇದ್ದೀವಿ ನಾವು ಹೆಚ್ಚಿಗೆ ಮಾಡಿ ಅಂತ ಹೇಳಿ. ನೇಮಕಾತಿ ಕಳೆದ ಆರು ವರ್ಷದಿಂದ ನೇಮಕಾತಿ ಮಾಡಿದ್ರೆ ನಾವು ಯಾರು ವಯೋಮಿತಿ ಕೇಳ್ತಾ ಇದ್ರ? ಕೇಳ್ತಾ ಇರ್ಲಿಲ್ಲ. ಕೇಳ್ತಾ ಇದ್ರ ನಾವು? ಕೇಳ್ತಾ ಇದ್ರ? ನೀವು ಟೈಮ್ ಟು ಟೈಮ್ ನೇಮಕಾತಿ ಮಾಡಿದ್ರೆ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ವಾ? ನಮ್ಮ ಪ್ರತಿಭಟನೆ ಯಾಕೆ ಮಾಡ್ತಾ ಇದೀವಿ ಇವತ್ತು? ನೀವು ನೇಮಕಾತಿ ಮಾಡದೇ ಇರೋದ್ರಿಂದ ನಾವು ಮಾಡ್ತಾ ಇರೋ ಪ್ರತಿಭಟನೆ ಇವತ್ತು. ಅದೇ ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಳು ಯಾರಾದ್ರೂ ಇಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ಓದಕ್ ಬಂದಿದ್ರೆ ನಿಮ್ಮ ಕಷ್ಟ ಏನು ಅಂತ ಗೊತ್ತಾಗ್ತಿತ್ತು ನಿಮ್ಗೆ. ಇವತ್ತು ನೀವು ಲಕ್ಸುರಿ ಲೈಫ್ ಲೀಡ್ ಮಾಡ್ತಾ ಇದ್ರ. ನೀವು ಇವತ್ತು ಒಂದು ದಿನ ಖರ್ಚು ಮಾಡೋ ದುಡ್ಡಲ್ಲಿ ನಮ್ಮ ವಿದ್ಯಾರ್ಥಿಗಳು ಒಂದು ಲಕ್ಷ ಜನ ಒಂದು ತಿಂಗಳು ಖರ್ಚು ಮಾಡ್ತಾ ಇದ್ದಾರೆ. ಆ ರೀತಿ ಲಕ್ಸುರಿ ಲೈಫ್ ಲೀಡ್ ಮಾಡ್ತಾ ಇದ್ರ. ನಿಮ್ಮ ಎಂ ಎಲ್ ಎ ಮಿನಿಸ್ಟರ್ಸು ನಿಮಗ್ ಬೇಕು ಅಂದಿದ ತಕ್ಷಣ ನೀವು ಸ್ಯಾಲ್ರಿ ಡಬಲ್ ಮಾಡ್ಕೊಂಡ್ಬಿಡ್ತೀರಾ. ನಮಗ್ ಬೇಕು ಅಂದಾಗ ನೀವು ನೇಮಕಾತಿ ಮಾಡಕ್ಕಾಗಲ್ವಾ? ನಿಮ್ಮ ಸ್ಯಾಲ್ರಿ ನೀವು ತಗೊಂಡಿರೋ ಸ್ಯಾಲ್ರಿ ಪ್ರತಿ ಒಂದು ಹನಿ ನೀರ್ ಕುಡಿತಾ ಇದ್ರಲ್ಲ ನೀವು ಬಿಸ್ಲರಿ ವಾಟರ್, ಅದು ನಾವು ಪೇ ಮಾಡ್ತಾ ಇರೋ ಟ್ಯಾಕ್ಸ್ ಮನಿ. ನೀವು ಪ್ರತಿ ಒಂದು ನೀವು ಹಾಕ್ತಾ ಇರೋ ಬಟ್ಟೆ, ಹಾಕ್ತಾ ಇರೋ ಚಪ್ಪಲು, ನೀವು ಓಡಾಡ್ತಾ ಇರೋ ಕಾರು, ನೀವು ಹಾಕೊಂಡಿರೋ ಬಂಗ್ಲೆ, ಪ್ರತಿಯೊಂದು ನಾವು ಕಟ್ಟಿರೋ ಭಿಕ್ಷೆ.
ಕೊಟ್ಟಿರೋ ಭಿಕ್ಷೆ, ಆ ಭಿಕ್ಷೆಯಲ್ಲಿ ನೀವು ಬದುಕ್ತಾ ಇರೋದು. ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದೀವಿ. ಈ ಶಾಂತಿಯುತ ಪ್ರತಿಭಟನೆಗೆ ನೀವು ಸ್ಪಂದಿಸಿಲ್ಲ ಅಂತ ಅಂದ್ರೆ ಪ್ರತಿಯೊಂದು ಸಚಿವ ಸಂಪುಟದಲ್ಲಿರೋ ಪ್ರತಿಯೊಂದು ಮಿನಿಸ್ಟರು ನೀವು ರಾಜೀನಾಮೆ ಕೊಡೋವರೆಗೂ ನಾವು ಹೋರಾಟ ಮಾಡ್ತೀವಿ. ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಉಳಿಬೇಕು ಅಂದ್ರೆ ನೇಮಕಾತಿ ಪ್ರಾರಂಭಿಸಿ, ವಯೋಮಿತಿ ಹೆಚ್ಚಿಸಿ. ನೇಮಕಾತಿ ಹೆಚ್ಚಿಸಿ ವಯೋಮಿತಿ ಪ್ರಾರಂಭಿಸಿಲ್ಲ ಅಂದ್ರೆ, ನೇಮಕಾತಿ ಹೆಚ್ಚಿಸಿ ವಯೋಮಿತಿ ಪ್ರಾರಂಭಿಸಿಲ್ಲ ಅಂತಂದ್ರೆ ವಿದ್ಯಾರ್ಥಿಗಳ ಶಕ್ತಿ, ನಾಡಿನ ವಿದ್ಯಾರ್ಥಿಗಳ ಶಕ್ತಿ ಏನು ಅಂತ ತೋರಿಸ್ತಾ ಇದೀವಿ ನೋಡಿ. ಇದು ಬರೀ ಟ್ರಯಲ್ ಅನ್ಕೊಳ್ಳಿ, ಪಿಕ್ಚರ್ ಇನ್ನು ತುಂಬಾ ದೊಡ್ಡದಿದೆ. ಪಿಕ್ಚರ್ ನೋಡೋಕ್ ಮುಂಚೆ ಟ್ರಯಲ್ ನಮ್ಮ ಬೇಡಿಕೆ ಈಡೇರಿಸಬೇಕು ಅಂತ ಕೇಳ್ಕೊತೀನಿ. ಮಾನ್ಯ ಗೃಹ ಸಚಿವರಲ್ಲಿ ನೀವು ನಿಮ್ಮ ಆಸ್ತಿ ಮಾರಿ ಕೇಳಿ ನಮಗೆ ವಯೋಮಿತಿ ಜಾಸ್ತಿ ಮಾಡಿ ಅಂತ ಕೇಳ್ತಾ ಇಲ್ಲ. ನಿಮ್ಮ ಆಸ್ತಿ ಮಾರಿ ಮಾರಿ ನಮ್ಮ ವಯೋಮಿತಿಗೆ ಬೇಡಿಕೆ ಕೇಳ್ತಾ ಇಲ್ಲ. ನಮಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇರೋದು. ನಮಗೆ ಡೈರೆಕ್ಟ್ ಜಾಬ್ ಕೊಡಿ ಅಂತ ಭಿಕ್ಷೆ ಬೇಡ್ತಾ ಇಲ್ಲ. ನಮ್ಮ ಕೆಪಾಸಿಟಿ ಏನು ಅಂತ ನಾವು ಫಿಸಿಕಲ್ ಆಗಿ ತೋರಿಸ್ತೀವಿ, ಎಕ್ಸಾಮ್ ಅನ್ನು ತೋರಿಸ್ತೀವಿ ನಾವು. ಆದ್ರೆ ನೀವು ಈ ಕೂಡಲೇ ವಯೋಮಿತಿ ಹೆಚ್ಚಿಸಿ ನೋಟಿಫಿಕೇಶನ್ ನೇಮಕಾತಿ ಪ್ರಾರಂಭಿಸಬೇಕು. ಲಕ್ಷಾಂತರ ವಿದ್ಯಾರ್ಥಿಗಳು ನೀವು ನಮ್ಮ ಬೇಡಿಕೆಗೆ ಸ್ಪಂದಿಸಿಲ್ಲ ಅಂತಂದ್ರೆ ಪ್ರತಿ ರಾಜ್ಯಾದ್ಯಂತ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೀವಿ ನಾವು. ಒಂದು ನಮ್ಮ ಬೇಡಿಕೆನ ಈಡೇರಿಸೋವರೆಗೂ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಈ ಬೇಡಿಕೆಗೆ. ನೀವು ಸರ್ಕಾರ ಎಚ್ಚೆತ್ಕೊಳ್ಳಿ, ಯಾರು ಕೇಳೋರಿಲ್ಲ ಅಂತ ಅನ್ಕೊಂಬಿಡಿ. ಲಕ್ಷಾಂತರ ವಿದ್ಯಾರ್ಥಿಗಳಿದ್ದೀವಿ. ನಮ್ಮ ರಾಜ್ಯ ಇನ್ನೊಂದು ನೇಪಾಳ ಆಗೋದಕ್ಕೆ ನಾವು ಇಷ್ಟಪಡಲ್ಲ, ಇನ್ನೊಂದು ಬಾಂಗ್ಲಾದೇಶ ಆಗೋದಕ್ಕೆ ಇಷ್ಟಪಡಲ್ಲ, ಇನ್ನೊಂದು ಶ್ರೀಲಂಕಾ ಆಗೋದಕ್ಕೆ ನಾವು ಇಷ್ಟಪಡಲ್ಲ. ಇದಕ್ಕೆಲ್ಲ ಅವಕಾಶ ಮಾಡ್ಕೊಡ್ಬೇಕಂತ ಅಂದ್ರೆ ಫಸ್ಟ್ ನಿಮ್ಮನ್ನ ಮನೆ ಕಳಿಸಿ ಆಮೇಲೆ ಅದು ನಾವು ನಾವು ಕೂತ್ಕೊಂತೀವಿ. ನಮ್ಮ ರಾಜ್ಯದ ಯುವಕರು ಪ್ರಜ್ಞಾವಂತರು. ಕನಿಷ್ಠ ಅಂದ್ರೆ ಎರಡು ಎರಡು.
ಡಿಗ್ರಿ ತಗೊಂಡಿದ್ದಾರೆ. ಕನಿಷ್ಠ ಅಂದ್ರೆ ಐದು ವರ್ಷ ಲೈಬ್ರರಿ ಕೂತ್ಕೊಂಡು ಓದಿದ್ದಾರೆ.
ಆಯ್ತಾಯ್ತು, ಡಿ ಸಿ ಆಫೀಸ್ ಹತ್ರ ಬರಕ್ಕೆ ಹೇಳಿ.
ನಿಮ್ಮ ಜಲಮ ಈಗ ನೀವು ಐವತ್ತು ವರ್ಷ ಓದಿದಿರಲ್ಲ, ನಮ್ಮ ಯುವಕರು ಒಂದೇ ವರ್ಷದಲ್ಲಿ ಓದಿದಾರೆ ಅದನ್ನ.
ಡಿ ಸಿ ಆಫೀಸ್ ಹತ್ರ ಬರಕ್ಕೆ ಹೇಳಿ. ಡಿ ಸಿ ಆಫೀಸ್ ಹತ್ರ ಕೊಡಿಸ್ತೀವಿ. ಡಿ ಸಿ ಆಫೀಸ್ ಹತ್ರ ಬರಕ್ಕೆ ಹೇಳಿ.
ನೀವು ತಗೊಂಡಿರೋ ಐವತ್ತು ವರ್ಷ ಐವತ್ತು ವರ್ಷ ನಾಲೆಡ್ಜು ನಮ್ಮ ಯುವಕರು ಒಂದೇ ಒಂದು ವರ್ಷದಲ್ಲಿ ತಗೊಂಡಿದ್ದಾರೆ. ನೀವು ಒಂದೇ ಒಂದಿನ ನಮ್ಮ ಯುವಕರಿಗೆ ಒಂದೇ ಒಂದಿನ ಬಿಟ್ಕೊಡಿ, ಒಂದೇ ಒಂದಿನ ನಮ್ಮ ನಿಮ್ಮ ಸರ್ಕಾರನ ಬಿಟ್ಕೊಡಿ. ನಮ್ಮ ಯುವಕರು ಏನಂತ ತೋರಿಸ್ತಾರೆ.
ನೀರ್ ಕುಡಿ ಅಮ್ಮ, ನೀರ್ ಕುಡಿ, ನೀರ್ ಕುಡಿ.